ನಮಸ್ಕಾರ ಎಲ್ಲರಿಗೂ. ನವರಾತ್ರಿದ ಎರಡನೇ ದಿವಸ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಬೆಲ್ಲದಲ್ಲಿ ಮಾಡಿರುವಂಥ ನೈವೇದ್ಯನ ತೋರಿಸ್ತಾರೆ ರೀ. ಹಂಗೆ ಬೆಲ್ಲದಲ್ಲಿ ಮಾಡುವಂಥ ಯಾವುದೇ ಒಂದು ರೆಸಿಪಿನ ನೀವು ಮಾಡ್ಕೊಳ್ಬೋದು ರೀ. ಈ ನಾನು ಇವತ್ತು ನಿಮ್ಮ ಜೊತೆ gudanna ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸಾತೀನಿ. gudanna ಅಥವಾ ಬೆಲ್ಲದನ್ನನ ಸಿಂಪಲ್ಲಾಗಿ ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು ರೀ. ಇಲ್ಲೇ ನಾನು ಮೊದಲಿಗೆ ಒಂದು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ತೊಗೊಂಡನ್ರಿ. ಅಕ್ಕಿನ ಸ್ವಚ್ಛ ಹಂಗೆ ತೊಳೆದ್ಬಿಟ್ಟು ಇದು ಅಕ್ಕಿಗೆ ನೀರು ಹಾಕ್ಕೊಳ್ಬೇಕಾಗ್ತೈತೆ ರೀ. ಇಲ್ಲಿ ಅಕ್ಕಿ ಎಲ್ಲ ಪೂರ್ತಿ ಸಾಫ್ಟಾಗಿ ಬೇಯಬೇಕು ರೀ. ನಾರ್ಮಲಾಗಿ ನಾವು ಊಟಕ್ಕೆಲ್ಲ ಹೆಂಗೆ ಅನ್ನ ಉದುರು ಉದುರು ಮಾಡ್ತೇವಲ್ಲ ರೀ, ಆ ರೀತಿ ಇಲ್ಲ, ಸಾಫ್ಟಾಗಿ ಬೇಯಬೇಕಾಗ್ತೈತೆ ರೀ. ಆಲ್ಮೋಸ್ಟ್ ಮೊಸರನ್ನ ಎಲ್ಲ ಮಾಡ್ತೇವಲ್ಲ ರೀ, ಆ ರೀತಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು 2-3 ವಿಜಲ್ ತೊಗೊಳ್ಬೇಕಾಗ್ತೈತಿ. ಲೋ ಫ್ಲೇಮ್ ಒಳಗಿಟ್ಟು ಬೇಯಿಸ್ಕೊಡ್ರಿ, ಪೂರ್ತಿ ಮಸ್ತಾಗಿ ಬೇಯ್ತೈತಿ. ನೀವು ಬೆಲ್ಲದಲ್ಲಿ ಮಾಡೋದಾದ್ರೆ ಬೇಳೆ ಹೋಳಿಗೆ ಮಾಡ್ಕೊಳ್ಬೋದು ರೀ, ಸಜ್ಕ ಮಾಡ್ಕೊಳ್ಬೋದು. ಬೇಳೆ ಹೋಳಿಗೆ ಮತ್ತು ಸಜ್ಕದ ವಿಡಿಯೋ ನನ್ನ ಚಾನಲ್ ಒಳಗೆ ಅದಾವೆ ರೀ, ವಿಸಿಟ್ ಮಾಡಿರಿ ನೀವು. ಈಗ ನೋಡಿರಿ, ಇದು ಒಂದು 3-4 ಸಿಟಿ ಆಗ್ಯಾವ. ಈ ರೀತಿ ಅನ್ನ ಸಾಫ್ಟಾಗಿ ರೆಡಿ ಆಗೈತೆ ರೀ. ಇದನ್ನು ಈಗ ಸೌಟಿಂದ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗ್ತೈತಿ. ಪೂರ್ತಿ ಸಾಫ್ಟಾಗಿ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಈ belladaanna ರೆಡಿ ಆಗ್ತೈತೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿರಿ, ಅವರು ಕೂಡ ನೋಡಿಬಿಟ್ಟು ರೆಸಿಪಿಗಳನ್ನ ಟ್ರೈ ಮಾಡಲಿ. ಈಗ ನೋಡಿರಿ, ಇದಕ್ಕೆ ನಾನು ಒಂದು ಬಟ್ಲಾಗುವಷ್ಟು ಬೆಲ್ಲ ತೊಗೊಂಡನಿ. ಇದನ್ನು ಸಪ್ರೇಟಾಗಿ ಕರಗಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೊಳ್ಬೇಕ್ರಿ. ನೀವು ಪುಡಿ ಬೆಲ್ಲ ಇದ್ರೆ ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ಬೋದು ರೀ. ಈ ರೀತಿ ಮುದ್ದೆ ಬೆಲ್ಲ ಅಥವಾ ಉಂಡೆ ಬೆಲ್ಲ ಇತ್ತಂದ್ರೆ ಈ ರೀತಿ ಕರಗಿಸ್ಬಿಟ್ಟು ಹಾಕ್ಕೊಡ್ರಿ. ಯಾಕಂದ್ರೆ ಅದ್ರೊಳಗೆ ಏನಾರ ಸಣ್ಣ ಪುಟ್ಟ ಕಸ ಕಡ್ಡಿ ಇದ್ರೆ ಕ್ಲಿಯರ್ ಆಗಲಿ ಅಂಥೇಳಿ. ಈಗ ನೋಡಿರಿ, ಪೂರ್ತಿ ಎಲ್ಲ ಬೆಲ್ಲ ಕರಗೈತಿ. ಬೆಲ್ಲ ಕರಗಿದ್ಮೇಲೆ ರೀ ನಾನು ಇದನ್ನ ಸೋದಿಸ್ಕೊಳ್ತೀನಿ ರೀ. ಈಗ ನೋಡಿರಿ, ನಾನು ಬೇರೆ ಒಂದು ಕಡಾಯಿ ಒಳಗೆ ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೊಳತ್ತೀನಿ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ, ಭಾಳ ಅಂದ್ರೆ ಭಾಳ ಫಟಾಫಟಾಗಿ ರೆಡಿ ಆಗ್ತೈತೆ ರೀ. ಈಗ ನೋಡಿರಿ, ಬೆಲ್ಲ ಸ್ವಲ್ಪ ನೀರು ನೀರುಗತ್ಲೆ ಅನ್ಸತೈತಿ. ಸ್ವಲ್ಪ ಇದನ್ನು ಗ್ಯಾಸ್ನ ಆನ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬೇಕು ರೀ. ಈಗ ನೋಡಿರಿ, ಬೆಲ್ಲ ಕುದಿ ಬಂದೈತಿ. ಜಸ್ಟ್ ಒಂದು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2 ನಿಮಿಷ ಇದನ್ನು ಕುದಿಸಿದ್ರೆ ಸಾಕ್ರಿ. ಸ್ವಲ್ಪ ಕಲರ್ನು ಚೇಂಜ್ ಆಗ್ತೈತಿ, ನೋಡೋಕೆ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ ರೀ ಇದು belladaanna. ಈಗ ನೋಡಿರಿ, ಇದು ಸ್ವಲ್ಪ ಕುದ್ದಾದ್ಮೇಲೆ ಇದಕ್ಕೆ ನಾನು ಅನ್ನನ ಸೇರಿಸ್ಕೊಳತ್ತೇನೆ ರೀ. ಈಗ ಮಾಡಿರುವಂಥ ಅನ್ನ ಎಲ್ಲ ಪೂರ್ತಿಯಾಗಿ ಸೇರಿಸ್ಕೊಂಡ್ಬಿಟ್ಟು ಚಲೋ ತಂಗ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ರೆಗ್ಯುಲರಾಗಿ ಯಾವುದು ಮನೆಯೊಳಗೆ ಬೆಲ್ಲ ಯೂಸ್ ಮಾಡ್ತೇವಲ್ಲ ರೀ, ಅದನ್ನು ಹಾಕೇನಿ ನಾನು. ನೀವು ಬೇಕಿದ್ರೆ ಆರ್ಗ್ಯಾನಿಕ್ ಯೂಸ್ ಮಾಡೋರಿದ್ರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು ರೀ. ಅದು ನೋಡೋಕೆ ಇನ್ನೂ ಕಲರ್ಫುಲ್ ಆಗಿರ್ತೈತಿ ಮಸ್ತ್. ಈಗ ಇದಕ್ಕೆ ನಾನು ಒಂದು 2 ಏಲಕ್ಕಿನ ಕುಟ್ಬಿಟ್ಟು ಹಾಕೋಣನ್ರಿ. ಹಂಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ ರೀ. ಸ್ವಲ್ಪ ಪಚ್ಚ ಕರ್ಪೂರ ಬೇಕಿದ್ರೆ ನೀವು ಹಾಕ್ಕೊಳ್ಬೋದು ರೀ, ಒಂದು ಚಿಟ್ಕಿ ಆಗುವಷ್ಟು. ಇನ್ನೂ ಫ್ಲೇವರ್ ಮಸ್ತ್ ಇರ್ತೈತಿ.
ಈಗ ನೋಡಿರಿ, ಇದನ್ನು ಪೂರ್ತಿಯಾಗಿ ಚಲೋ ತಂಗೆ ಮಿಕ್ಸ್ ಮಾಡೋಣ. ಈಗ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಡ್ರೈ ಫ್ರೂಟ್ಸು ಒಗ್ಗರಣೆ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ಕಡೆ ಒಂದು ಸಣ್ಣ ಕಡಾಯಿನೊಳಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೇನಿ. ತುಪ್ಪ ಚಲೋ ತಂಗೆ ಕಾದ್ಮೇಲೆ ಒಂದು 10ರಿಂದ 12 ಪೀಸ್ ಗೋಡಂಬಿ ಹಾಕೇನಿ. ಗೋಡಂಬಿ ಚಲೋ ತಂಗೆ ಫ್ರೈ ಆದಮೇಲೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ದ್ರಾಕ್ಷಿ ಹಾಕಿಬಿಟ್ಟು ಫ್ರೈ ಮಾಡ್ಬೇಕು ರೀ. ನೀವು ಬೇಕಿದ್ರೆ ಇದಕ್ಕೆ ಬಾದಾಮ್ನೂ ಸೇರಿಸ್ಕೊಳ್ಬೋದು ರೀ. ಇವಾಗ ನೋಡಿರಿ, ಇದನ್ನು ಪೂರ್ತಿಯಾಗಿ ಚಲೋ ತಂಗೆ ಫ್ರೈ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈ ಬೆಲ್ಲದ ಅನ್ನಕ್ಕೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿದ್ರೆ ನವರಾತ್ರಿ ಎರಡನೇ ದಿವಸ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಮಾಡುವಂಥ ಬೆಲ್ಲದ ನೈವೇದ್ಯ ರೆಡಿ ಆಗ್ತೈತೆ ರೀ. ನೀವು ಸಹಿತ ನೋಡಿಬಿಟ್ಟು ಖಂಡಿತವಾಗ್ಲೂ ನಾಳೆ ದಿವಸ ಈ ಬೆಲ್ಲದ ಅನ್ನನ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿರಿ. ಹಂಗೆ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೋಟಿಫಿಕೇಷನ್ ಬರ್ತೈತೆ ರೀ. ವಿಡಿಯೋ ಹಾಕಿದ ತಕ್ಷಣ ಸರ್ಚ್ ಮಾಡೋ ಅಂಥ ಅವಶ್ಯಕತೆ ಏನೂ ಇರಂಗಿಲ್ಲ ರೀ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.